ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಗ್ರಾಮದಲ್ಲಿ ಹೋಗಿ ಏನೇನು ತಯಾರಿದೆ ಅದನ್ನೆಲ್ಲ ವೀಕ್ಷಣೆ ಮಾಡಿದ್ವಿ. ವೀಕ್ಷಣೆ ಮಾಡಿ ಅದು ಕೆಲವೊಂದು ಪತ್ರಿಕೆಯಲ್ಲಿ ಕೂಡ ಬರೆದಿರ್ಬೋದು, ಅದು ನಾನು ನೋಡಿಲ್ಲ. ಈಗ ಯಾರ್ಯಾರು ಅಧಿಕಾರಿಗಳಿಗೆ ಏನೇನು ಜವಾಬ್ದಾರಿಗಳದಾವ ಅದು ಕೂಡ ಪ್ರೊಸೀಡಿಂಗನ್ನು ಬರ್ಕೊಂಡಿದ್ದೀವಿ. ಈಗ ಐಬಿಗಳನ್ನು ರಿಸರ್ವ್ ಮಾಡ್ಕೊಂಡಿವಿ. ಯಾರು ಗಣ್ಯ ವ್ಯಕ್ತಿಗಳು ಬರ್ತಾರೆ, ಯಾರು ಕಲಾವಿದರು ಬರ್ತಾರೆ, ಯಾರು ಉಳ್ಕೋತಾರೆ, ಅವರಿಗೆ ಯಾವುದು ಅಸ್ತವ್ಯಸ್ತ ಆಗಬಾರ್ದು ಅಂತೇಳಿ ಅದು ಕೂಡ ಮುಂಜಾಗ್ರತಾ ಕ್ರಮವಾಗಿ ನಾವು ಈ ಒಂದು ಐಬಿ ಕೂಡ್ಲಿಗಿಯಲ್ಲಿ, ಆಮೇಲೆ ಹಾನಗಲ್ ಅದನ್ನು ಕೂಡ ನಾವು ತಗೊಳ್ಳೋಕೆ ಮಾಡ್ತೀವಿ. ಆಮೇಲೆ ಇದು ಫಾರೆಸ್ಟ್ ಗೆಸ್ಟ್ ಹೌಸ್ ಇದೆ, ಅದನ್ನು ಕೂಡ ನಾವು ತಗೋತಾ ಇದ್ದೀವಿ. ಈಗ ಬರ್ತಕ್ಕಂಥ ಗಣ್ಯ ವ್ಯಕ್ತಿಗಳು ಇಲ್ಲಿ ಉಳ್ಕೋತಾರೆ, ಕಲಾವಿದರು ಅಲ್ಲಿ ಲೋಕಲ್ದಲ್ಲಿರ್ತಕ್ಕಂಥ ಒಂದು ವ್ಯವಸ್ಥೆ ಇದೆ, ಅಲ್ಲಿ ಉಳ್ಕೋತಾರೆ. ಅದು 4 ಗಂಟೆಗೆ ಶೋಭಾಯಾತ್ರೆ ಮೆರವಣಿಗೆ ಪ್ರಾರಂಭ ಆಗುತ್ತೆ.
ಯಾವತ್ತು ಸರ್? 24th?
ಹಾಂ, 24 ನಾಳೆ ಮೆರವಣಿಗೆ ಊರಲ್ಲಿ ವೇದಿಕೆವರೆಗೆ ಮೆರವಣಿಗೆ ಮಾಡಿ, ಮೆರವಣಿಗೆ ನಂತರ ಉಳಿದಂಥ ಕಾರ್ಯಕ್ರಮ, ಉದ್ಘಾಟನೆ ಕಾರ್ಯಕ್ರಮ, ಆಮೇಲೆ
ಅಲ್ಲ, ಈ ಸ್ಟಾರ್ಟಿಂಗ್ ಕಾರ್ಯಕ್ರಮ 4 ಗಂಟೆಯಿಂದ ಶುರು.
4 ಗಂಟೆಗೆ ಅದು ಮೆರವಣಿಗೆ ಕಾರ್ಯಕ್ರಮ ಪ್ರಾರಂಭ.
ಅಲ್ಲಿಂದಲೇ ಶುರು.
ಅಲ್ಲಿಂದ ಉಳಿದಂಥ ಎಲ್ಲ ಕಾರ್ಯಕ್ರಮಗಳು ವೇದಿಕೆ ಕಾರ್ಯಕ್ರಮ ಪ್ರಾರಂಭ ಮೊದಲನೇ ದಿವಸ.
ವೇದಿಕೆ ಸಾಯಂಕಾಲ ಅಲ್ಲ ಕಾರ್ಯಕ್ರಮ.
ಅದು ಯಥಾವತ್ತಾಗಿ ಮತ್ತೆ ನಾಡಿದ್ದ 25ನೇ ತಾರೀಕು ಅದು ಕೂಡ ಎಲ್ಲ ಏನು ಕಾರ್ಯಕ್ರಮಗಳು ಇನ್ವಿಟೇಷನಲ್ಲಿ ಹಾಕಿರ್ತಕ್ಕಂಥ ಕಾರ್ಯಕ್ರಮ ಎಲ್ಲವೂ ಇರ್ತದೆ.
ಅಲ್ಲ, ಈಗ ಮಂತ್ರಿಗಳು ನಾಲ್ಕು ಮಂದಿ ಬರ್ತಾರೆ ಸರ್.
ಮಂತ್ರಿಗಳಿಗೆ ಈಗಾಗಲೇ ಇನ್ವಿಟೇಷನ್ ಮಾನ್ಯ ಶಾಸಕರು ತಲುಪಿಸ್ಯಾರ.
DP ಸಿಕ್ಕತ್ತ ಇಲ್ಲ, DP ಬಂದಿಲ್ಲ.
ಅವ್ರದ್ದು DP ಬಂದಿಲ್ಲ. ನಾನು ಈಗ ತಮ್ಮ ಪ್ರೆಸ್ ಮೀಟ್ ಬಂದ ತಕ್ಷಣ DC ಆಫೀಸ್ಗೆ ಹೋಗ್ತೀನಿ. ಅಲ್ಲಿ ವಿಷಯ ನಮ್ಗೆ ಗೊತ್ತಾಗುತ್ತೆ, ಯಾರು ಬರ್ತಾರೆ ಯಾರು ಅಂತೇಳಿ. ಅವರಿಗೆ ಕಾರ್ಗಳನ್ನು, BV ಕಾರ್ಗಳನ್ನು ವ್ಯವಸ್ಥೆ ಮಾಡ್ಕೊಂಡು ಹೋಗ್ತೀವಿ. ಅಲ್ಲಿ ಹೋದ್ರೆ ನಮಗೆಲ್ಲ ಮಾಹಿತಿ ಯಾರು ಬರ್ತಾರೆ ಅನ್ನೋದು ಪಕ್ಕ ಗೊತ್ತಾಗುತ್ತೆ. ಆ ಪ್ರಕಾರ ನಾವು ಯಾರ್ಯಾರು ಲೈಸನ್ ಆಫೀಸರ್ನ ಮಾಡ್ಕೊಂಡಿವಿ, ಆ ಲೈಸನ್ ಆಫೀಸರ್ಗಳು ಅವರಿಗೆ ನಾವು ನಂಬರ್ಗಳನ್ನು, ಕಾಂಟ್ಯಾಕ್ಟ್ ನಂಬರ್ಗಳನ್ನು ಕೊಡ್ತೀವಿ. ಅವ್ರ PS ನಂಬರ್ಗಳನ್ನು ಕೊಟ್ಟು ಅವರು ಇವ್ರ ನಂಬರ್ಗಳನ್ನು ಅವ್ರಿಗೆ ಕೊಟ್ಟು ಅವರು ಸಂಪರ್ಕ ಮಾಡೋಕ್ಕೆ ಕಮ್ಯುನಿಕೇಷನ್ ವೆರಿ ಇಂಪಾರ್ಟೆಂಟ್.
ಅಲ್ಲಿಗೆ ಸ್ವಲ್ಪ ಅವ್ರು ಬೆಳಕು ಸರ್, ಯಾಕಂದ್ರೆ ಈ ಪಬ್ಲಿಕ್ಸ್ ಎಲ್ಲ ಬಂದು ಅಲ್ಲಿ ಮತ್ತೆ ಇದಾಗ್ತದೆ ಸರ್.
ಹಾಂ, ಅಷ್ಟೇ ಅಷ್ಟೇ, ಇನ್ನೇನಿಲ್ಲ.
ಈಗ ಎಲ್ಲರೂ ನಾನು ಪತ್ರಕರ್ತ ಅಂತ ಬಂದು ಕೂತ್ಕೊಂತಾರೆ ಸರ್
ಮಾಡ್ತೀವಿ
ಹಾಂ, ಅಷ್ಟೇ ಅಲ್ಲ, ಅಷ್ಟೇ, ಏನಿಲ್ಲ.
ಮತ್ತೆ.
ಪಾಸ್ ಅವಶ್ಯಕತೆ ಇಲ್ಲ ಅಂದ್ರೆ ಇಲ್ಲಿ ಅವಶ್ಯಕತೆ ಅದ.
ಸತ್ಯ ಸತ್ಯ
ದೊಡ್ಡ ದೊಡ್ಡ ಮಟ್ಟದಾಗ ಚೆನ್ನಾಗಿ ನಡೀತಾವೆ.
ಅದ ಸರ್.
ಸತ್ಯ, ಅದು ಮಾಡೋಣ.
ಇಲ್ಲಿ ರೂರಲ್ ಏರಿಯಾದಾಗ ಆ ರೀತಿ ಆಗಲ್ಲ.
ಈಗ ನಿಮ್ಮ ಪ್ರೆಸ್ ಅವರಂಬರಿಗೆ ನಿಮ್ಮ ID card ಅದಾವ, ಅದಕ್ಕೆ ನಿಮ್ಮ ಈಗ ಬೇರೆದವರಾದರೆ ಸಮಸ್ಯೆ
ನಮ್ಮ ಅದಾವ ಸರ್, ನಮ್ಮ ID card ಅದಾವ, ID card ಅದಾವ. ಹ್ಞೂ.
ಹೌದು. ನಿಮ್ಮ ಆಲ್ಮೋಸ್ಟ್ ಈಗ ನಮ್ಮವ್ರು ಯಾರೋ ಸಿಬ್ಬಂದಿ ಅಂದ್ರೆ ನಮ್ಮ ID card ಇರ್ತವೆ, ಆಫೀಸ್ ID ಇರ್ತೈತೆ. ಈಗ ತಮಗಂತೂ ಪತ್ರಿಕೆ ನಿಮ್ದು ID card ಇದೆ ಇರ್ತದೆ, ಪಬ್ಲಿಕ್ಕಿಗೆ ಇರಂಗಿಲ್ಲ.
ಸರ್, ಅಂದರೆ ಎಲ್ಲ ಎಲ್ಲ ಇಲಾಖೆ ಅಧಿಕಾರಿಗಳು ಬರ್ತಾರೆ ಸರ್?
ಹಾಂ, ಎಲ್ಲ ಇಲಾಖೆ.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.